ಕರ್ನಾಟಕ ಬಿಜೆಪಿ ನಾಯಕರ, ಕರ್ನಾಟಕ ಬಿಜೆಪಿಯ ದೊಡ್ಡ ದೊಡ್ಡ ನಾಯಕರ ಸಭೆಯಲ್ಲಿ ದೊಡ್ಡದೊಂದು ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಆ ನಿರ್ಧಾರ ಏನು ಅಂತ ಹೇಳಿದ್ರೆ, ವಿಜಯಪುರ ಬಿಜೆಪಿ ಶಾಸಕ ಪಕ್ಷದ ನಾಯಕರ ವಿರುದ್ಧವೇ ಬಹಿರಂಗವಾಗಿ ಹಗರಣಗಳ ಆರೋಪ, ಟೀಕೆಗಳನ್ನು ಮಾಡ್ತಾ ಇರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳಬಾರದು ಎನ್ನುವಂಥದ್ದು ದೊಡ್ಡ ದೊಡ್ಡ ನಾಯಕರು ಪಾಲ್ಗೊಂಡಿದ್ದಂತಹ ಸಭೆಯಲ್ಲಿ ಆದಂತಹ ನಿರ್ಣಯ ಇತ್ತು. ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳುವಂಥದ್ದು ಬೇಡ ಅಂತ ಹೇಳಿ. ವಿಜಯೇಂದ್ರ ಬಿಜೆಪಿ ಕರ್ನಾಟಕದ ರಾಜ್ಯಾಧ್ಯಕ್ಷರಾದ ಬಳಿಕ, ಜೊತೆಗೆ ವಿಜಯೇಂದ್ರ ಅವರೇ ಕಟ್ಟಿದಂತಹ ಹೊಸ ಟೀಮು ಕರ್ನಾಟಕ ಬಿಜೆಪಿಯಲ್ಲಿ ಅಸ್ತಿತ್ವಕ್ಕೆ ಬಂದ ಬಳಿಕ ನಡೆದಂತಹ ಮೊದಲ ಕೋರ್ ಕಮಿಟಿ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಯತ್ನಾಳ್ ಅವರ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳುವಂಥದ್ದು ಬೇಡ. ಕ್ರಮ ಏನು ಅಂತ ಹೇಳಿದ್ರೆ, ಉಚ್ಚಾಟನೆ ಅಥವಾ ಪಕ್ಷದಿಂದ ಅಮಾನತು ಮಾಡುವಂತಹ ಯಾವುದೇ ಕ್ರಮಗಳನ್ನು ಕೈಗೊಳ್ಳುವಂಥದ್ದು ಬೇಡ. ಬದಲಿಗೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ನಾಯಕರು ಅಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ, ಬಿಜೆಪಿಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್, ಹೀಗೆ ಬಿಜೆಪಿಯ ರಾಷ್ಟ್ರೀಯ ನಾಯಕರಿಗೆ ಹೇಳಿ ಯತ್ನಾಳ್ ಅವರನ್ನ ಸಮಾಧಾನ ಪಡಿಸೋಣ. ಯತ್ನಾಳ್ ಅವರೇ ಸಾಕು, ಸುಮ್ಮನಿರಿ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಲೋಕಸಭಾ ಚುನಾವಣೆ ಇದೆ, ನೀವು ಈ ರೀತಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಹೋದ್ರೆ, ನಮ್ಮ ಪಕ್ಷದ ನಾಯಕರ ಹಗರಣಗಳ ಬಗ್ಗೆಯೇ ಬಹಿರಂಗವಾಗಿ ಮಾತಾಡ್ತಾ ಹೋದ್ರೆ ಪಕ್ಷಕ್ಕೆ ಹಿನ್ನಡೆಯಾಗುತ್ತೆ, ಪಕ್ಷಕ್ಕೆ ಮುಜುಗರ ಆಗುತ್ತೆ, ನಾವು ಸಮರ್ಥನೆ ಮಾಡಿಕೊಂಡು ಹೋಗಕ್ಕಾಗಲ್ಲ, ಕಾಂಗ್ರೆಸ್ನ ವಿರುದ್ಧ ಹೋರಾಟಕ್ಕೆ ಹಿನ್ನಡೆಯಾಗತ್ತೆ, ನಮಗೆ ಮುಜುಗರ ಆಗತ್ತೆ, ಕಾರ್ಯಕರ್ತರು ಇನ್ನಷ್ಟು ನೈತಿಕವಾಗಿ ಕೂಗ್ತಾರೆ ಎನ್ನುವಂತಹ ಸಂದೇಶವನ್ನು ಯತ್ನಾಳ್ ಅವರಿಗೆ ಪಕ್ಷದ ರಾಷ್ಟ್ರೀಯ ನಾಯಕರ ಮುಖಾಂತರ ರವಾನಿಸಿ ಯತ್ನಾಳ್ ಅವರನ್ನ ಸಮಾಧಾನ ಪಡಿಸುವಂಥದ್ದು, ಅಥವಾ ಸ್ವಲ್ಪ ದಿನ ಕಾಯಿರಿ, ನಿಮಗೆ ಬೇರೆ ಹುದ್ದೆಯನ್ನು ಕೊಡ್ತೀವಿ, ನಿಮಗೆ ಸೂಕ್ತ ವ್ಯವಸ್ಥೆಯನ್ನ ಮಾಡ್ತೀವಿ ಎನ್ನುವುದರ ಮುಖಾಂತರ ಸಮಾಧಾನ ಪಡಿಸಬೇಕು. ಅಂಥದ್ದೊಂದು ಮನವಿಯನ್ನ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ನಾವು ಮಾಡೋಣ ಅಂತೇಳಿ ವಿಜಯೇಂದ್ರ ನೇತೃತ್ವದಲ್ಲಿ ನಡೆದಂತಹ ಕರ್ನಾಟಕ ಬಿಜೆಪಿ ನಾಯಕರು, ದೊಡ್ಡ ದೊಡ್ಡ ನಾಯಕರ ಸಭೆಯಲ್ಲಿ ತೀರ್ಮಾನ ಆಗಿರುವಂಥದ್ದು. ಯಾಕೆ ಯತ್ನಾಳ್ ಅವರ ವಿರುದ್ಧ ಕ್ರಮಕ್ಕೆ ಕರ್ನಾಟಕ ಬಿಜೆಪಿ ಹಿಂದೇಟಾಗ್ತಿದೆ ಅಂತ ಹೇಳಿದ್ರೆ, ಎಗೇನ್ ಮೊನ್ನೆ ಕೆಲವು ಅಂಶಗಳನ್ನು ಹೇಳಿದ್ವಿ. ಒಂದು ವೇಳೆ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ, ಅಮಾನತು ಮಾಡಿದ್ರೆ, ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಯತ್ನಾಳ್ ಅವರನ್ನ ತೆಗೆದು ಹಾಕಿದ್ರೆ ಒಂದು ಮೆಸೇಜ್ ಅಂತೂ ಪಕ್ಕಾ ಕ್ಲಿಯರ್ ಆಗಿ ಹೋಗುತ್ತೆ ಗ್ರೌಂಡ್. ಏನು ಅಂತ ಹೇಳಿದ್ರೆ, ಪಕ್ಷದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆದಂತಹ ಹಗರಣಗಳ ಬಗ್ಗೆ ಮಾತಾಡಿದ್ದಕ್ಕೆ ಯತ್ನಾಳ್ ಅವರಿಗೆ ಶಿಕ್ಷೆಯನ್ನ ಕೊಡಲಾಯಿತು ಅಂತೇಳಿ. ಎರಡನೆಯದ್ದು, ಪ್ರಧಾನಿಯವರೇ ಹೇಳಿದ್ರಲ್ಲ, ನಾ ಖಾವುಂಗ ನಾ ಖಾನೆ ದೂಂಗ. ಈ ನಾ ಖಾವುಂಗ ನಾ ಖಾನೆ ದೂಂಗ ಆ ಡೈಲಾಗಿಗೆ ಇಲ್ಲಿ ಹೊಡೆತ ಬಿದ್ದಂಗಾಗತ್ತೆ. ಹೆಂಗ್ ಹೇಳ್ತಾರೆ ಬಿಜೆಪಿಯವರು?
ಹಗರಣಗಳ ಬಗ್ಗೆ ಮಾತಾಡಿದಕ್ಕೆ ಉಚ್ಚಾಟನೆ ಎನ್ನುವುದಾದ್ರೆ ಯತ್ನಾಳ್ ಅವರ ಆರೋಪದಲ್ಲಿ ನಿಜ ಇದೆ ಅಂತ ಆಯ್ತಲ್ಲ ಅಲ್ಲಿಗೆ. ಮೂರನೆಯದ್ದು ವೆರಿ ಇಂಪಾರ್ಟೆಂಟು, ವಿಜಯೇಂದ್ರ ಮತ್ತೆ ಯಡಿಯೂರಪ್ಪ ಇಬ್ಬರಿಗೂ ಕೂಡ ಧೈರ್ಯ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಆಯ್ತು ಮಾತಾಡ್ಕೊಂಡು ಹೋಗ್ಲಿ, ಏನ್ ಬೇಕಾದ್ರೂ ಮಾಡ್ಲಿ ಅನ್ನೋ ಸ್ಥಿತಿಯಲ್ಲಿದ್ದಾರೆ ಇಬ್ರು. ಅಪ್ಪಿ ತಪ್ಪಿ ನಾಳೆ ಏನಾದ್ರೂ ದಾಖಲೆಗಳು, ವಿಡಿಯೋಗಳು, ಸಿಡಿಗಳೇನಾದ್ರೂ ಬಿಡುಗಡೆ ಆಗ್ಲಿಕ್ಕೆ ಶುರುವಾದ್ರೆ ಯತ್ನಾಳ್ ಅವರ ಬಳಿಗಿರಬಹುದಾದಂತಹ ಈ ಎಲ್ಲಾ ಸಾಕ್ಷ್ಯಗಳು, ದಾಖಲೆಗಳು, ವಿಜಯೇಂದ್ರ ಅವರ ರಾಜಕೀಯ ಜೀವನ ಅಷ್ಟು ಸುಲಭಕ್ಕೆ ನಿಲ್ಲಲ್ಲ. ಹೊಡೆತ ತಿನ್ಬೇಕಾಗತ್ತೆ ರಾಜಕೀಯವಾಗಿ ವಿಜಯೇಂದ್ರ, ಇದು ಸುಲಭ ಅಲ್ಲ. ವಿಜಯೇಂದ್ರ ಅವರ ವಿರುದ್ಧ ಇರ್ತಕ್ಕಂತಹ ದೊಡ್ಡ ದೊಡ್ಡ ಆರೋಪಗಳನ್ನೆಲ್ಲ ಕೇಳಿದ್ರೆ ಬಹುಶಃ ವಿಜಯೇಂದ್ರ ಅವರನ್ನ ಈ ರಾಜ್ಯದ ಜನ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ತಮ್ಮ ತಂದೆಯವರ ಸಹಿಯನ್ನೇ ನಕಲಿ ಮಾಡಿ ವಂಚನೆ ಮಾಡಿದ್ದಾರೆ ಎನ್ನುವಂತ ಆರೋಪಗಳು ಕೂಡ ವಿಜಯೇಂದ್ರ ವಿರುದ್ಧ ಇತ್ತು. ಅಂತಹ ಆರೋಪಗಳು, ಸಹಿ ನಕಲಿ ಅಂದ್ರೆ ಏನು ತಮಾಷೆನಾ? ಸಿಎಂ ಅಂದ್ರೆ ಯಾರು? Is the executive head, real executive head, ಕಾರ್ಯಾಂಗದ ನಿಜವಾದ ಮುಖ್ಯಸ್ಥ ಅಂತ ಹೇಳಿ. ಅಧಿಕಾರಗಳೆಲ್ಲವೂ ರಾಜ್ಯಪಾಲರ ಹೆಸರಿನಲ್ಲಿ ಜಾರಿಯಾದರೂ ಕೂಡ ನಿಜವಾದ ಕಾರ್ಯಾಂಗದ ಮುಖ್ಯಸ್ಥ ಯಾರು? ಮುಖ್ಯಮಂತ್ರಿ. ಆ ಮುಖ್ಯಮಂತ್ರಿಯ ಸಹಿಯನ್ನೇ ನಕಲಿ ಮಾಡಿದ್ದಾರೆ, ತಂದೆಯ ಸಹಿಯನ್ನೇ ನಕಲಿ ಮಾಡಿದ್ರು ಯಡಿ ವಿಜಯೇಂದ್ರ ಅವರು ಎನ್ನುವಂಥದ್ದು ಅವರ ಮೇಲಿದ್ದಂತಹ ಗಂಭೀರ ಆರೋಪ. ಸೊ ಅಂತ ಆರೋಪಗಳನ್ನು ಹೊತ್ತಂತಹ ಹೊತ್ತಿದ್ದಂತಹ ವಿಜಯೇಂದ್ರ ವಿರುದ್ಧ ಇನ್ನಷ್ಟು ಆರೋಪಗಳು ಬಂದ್ರೆ ಅದನ್ನ ವಿಜಯೇಂದ್ರ ಅವರು ಸಹಿಸಿಕೊಳ್ಳಲಿಕ್ಕಾಗಲ್ಲ, ಹೊಡೆತ ತಿನ್ಬೇಕಾಗುತ್ತೆ. ಇನ್ನೊಂದು ಪ್ರಮುಖ ಅಂಶ ಪಂಚಮಸಾಲಿ ಸಮುದಾಯ. ಯತ್ನಾಳ್ ಅವರ ಸಮುದಾಯ ಪಂಚಮಸಾಲಿ ಸಮುದಾಯ ಲಿಂಗಾಯತರಲ್ಲಿ. ಸೊ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ವಿಜಯೇಂದ್ರ ನಾನು ರಾಜಾ ಹುಲಿಯ ಮಗ ಅಂತೇಳಿ ಏನಾದರೂ ಎದೆ ಉಬ್ಬಿಸಿಕೊಂಡು ನಡೆದಾಡ್ಲಿಕ್ಕೆ ಶುರು ಮಾಡಿದ್ರೆ ಪಂಚಮಸಾಲಿ ಸಮುದಾಯ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ತಿರುಗಿ ಬೀಳಬಹುದು. ಅದರ ಹೊಡೆತವನ್ನ ಲೋಕಸಭಾ ಚುನಾವಣೆಯ ಜೊತೆಗೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ತಿನ್ಬೇಕಾಗತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಕಾರಣ ಏನು ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಕೆಜೆಪಿ ಮಾಡಿ ಯಡಿಯೂರಪ್ಪನವರು ಗೆದ್ದಿದ್ದೆಷ್ಟು ಸೀಟು, ಜನಪ್ರಿಯ ನಾಯಕರಾಗಿದ್ರು ಕೂಡ ಗೆದ್ದಿದ್ದೆಷ್ಟು, ಬೆರಳೆಣಿಕೆಯ ಸೀಟು. ಯಡಿಯೂರಪ್ಪನವರ ಜನಪ್ರಿಯತೆಗೆ ಅದು ಲೆಕ್ಕನೇ ಅಲ್ಲ. ಹೀಗಾಗಿ ಬಿಜೆಪಿಯ ಕರ್ನಾಟಕದ ದೊಡ್ಡ ದೊಡ್ಡ ನಾಯಕರೆಲ್ಲ ಗುಂಪು ಸೇರಿ ಸಭೆಯನ್ನ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳುವಂಥದ್ದು ಬೇಡ, ದೆಹಲಿಯಲ್ಲಿ ದೊಡ್ಡವರಿದಾರಲ್ಲ ಅವರಿಗೆ ಹೇಳಿ ಯತ್ನಾಳ್ ಅವರನ್ನ ಸುಮ್ಮನಿರಿಸೋಣ ಅಂತ ಹೇಳಿ.